ದೊಡ್ಡನ ಗುಡ್ಡೆ ಪನ್ಪುನಲ್ಪ ಸಪ್ತಸ್ವರನು ಬಾರಿಸಾವೊಂದಿತ್ತಿನ ದೈವರಾಜ ಬಬ್ಬುಸ್ವಾಮಿ ಜುಮಾದಿನ ಅಬ್ಬರದ ರೂಪನು ತುಪ್ಪೆರು. ದಾಯಗಾದ ನಿನ್ನ ಈ ವೇಷ, ದಾಯಗಾದ ಈ ನಿನ್ನ ಆರ್ಭಟ ಅಂದು ದೈವರಾಜ ಬಬ್ಬುಸ್ವಾಮಿ ಕೆನ್ನಗ ಜುಮಾದಿ ಪನ್ಪೆರು, ಯಾನು ಸ್ವಾಮಿ ಲೋಕನು ಬುಡ್ದು ಭೂಲೋಕಗು ಬತ್ತಿನಾಯೆ, ಎನ್ನ ಅಸರನ ತಗ್ಗಾವು ನಕುಲು ಏರುಲ್ಲೆರಂದು ನಾಡೊಂದು ಬೈದೆ ಅಂದು ಪನ್ಪೆರು. ಅಪಗ ದೈವರಾಜ ಬಬ್ಬುಸ್ವಾಮಿ ಯಾನು ನಿನ್ನ ಅಸರನ್ನು ತಗ್ಗಾವೆ ಅಂದು ಪನ್ಪುನ ಪುರ್ತು. ಈ ತುವೆರ ಒಂಜಿ ನರಮಾನ್ಯಲ ಕುಲ್ಲ ಈ ಎಂಚೆಯನ್ನ ಅಸರನ್ನು ತಗ್ಗಾವ ಪಂದು ದೈವ ಜುಮಾದಿ ತೆಲಿಪುವೇರು. ಭಗವಾನ್ ಬಬ್ಬುಸ್ವಾಮಿ ಪನ್ಪೆರು, ಒಂಜಿ ವೇಳೆಯಾನ ನಿನ್ನ ಅಸರನ್ನು ಅರಿತೆ ಅಂದಾಂಡ ಈ ಎನ್ನ ದೂತೆಯಾದ ಬರಡು ಒಂದು, ಒಂಜಿ ವೇಳೆ ಎಂಕ್ ನಿನ್ನ ಅಸರನ್ನು ಅರಿಪೆರೆ ತೀರ್ಜಿಂದಾಂಡ ಯಾನೇ ನಿನ್ನ ದೂತೆಯಾದ ಬರ್ಪೆ ಅಂದು ಪನ್ಪೆರು. ಆ ಷರತ್ತಿಗೆ ಒತ್ತೊನ್ನ ದೈವ ಜುಮಾದಿ ಸರಿ ಎಂದು ಪನ್ಪೆರು. ಆ ಪೊರ್ತುಗು ದೈವರಾಜ ಬಬ್ಬುಸ್ವಾಮಿ ಓಂ ನಮ ಶಿವಾಯ ಅಂದ್ ಪಂಡಿದು ಉಪ್ಪೂರು ಕುದುರುಡು ನರ್ತಿನ ಗೆಂದಾಳಿ ಬೊಂಡ ಎನ್ನ ಕೈಟ್ ಬತ್ತು ಸೇರಡ ಎಂದು ಪನ್ಪೆರು. ಅಂಚನೆ ವರುಣ ದೇವರೇನು ಸುಗಿತೊಂದು ಉಪ್ಪೂರು ಕುದುರುದ ಪಂಚನದಿತ್ತ ನೀರು ಈ ಬೊಂಡೊಡಾವಡ ಎಂದು ಕೇನೊನ್ವೇರು. ದೈವ ಜುಮಾದಿನ ಒಂಜಿ ಕೈಟ್ ಗೆಂದಾಳಿ ಬೊಂಡನ್ನು ಕೊರ್ಪೆರು, ಒಂಜಿ ಕೈಟ್ ಜೀಟಿಗೆನ್ನು ಕೊರ್ಪೆರು. ಪೊರ್ತುಗು ದೈವ ಜುಮಾದಿ ಸ್ವಾಮಿ ಲೋಕೊಡು ನಾರಾಯಣ ದೇವರಿಗೆ ಎನ್ನ ಅಸರನ್ನು ತಗ್ಗಾರ ತೀರ್ದುಜಿ, ಈ ಕೊರ್ಪುನ ಒಂಜಿ ಗೆಂದಾಳಿ ಬೊಂಡೊಡು ಎನ್ನ ಅಸರು ತಗ್ಗುವ ಪಂದು ತೆಲಿಪುವೆರು. ದಾದಿ ತುಪ್ಪುನು ಸೋಜಿಗ, ದಾದಿ ತುಪ್ಪುನು ಕಲ್ಜಿಗ, ಬೊಕ್ಕ ನಡತಿನ ಮಾತ ವಿಚಿತ್ರ. ಅಂಚ ಪಂದು ಪರ್ರೆ ಶುರು ಮಲ್ತಿನ ಆ ಬೊಂಡ 7 ರಾತ್ರಿ 7 ಪಗೆಲು ಕರಿಂಡಲ ಬೊಂಡದ ನೀರು ಆಜಂದೆ ಪೋಂಡು, ಕೈಟಿತ್ತಿನ ತೂಟೆ ತೆಕ್ಕಂದೆ ಪೋಂಡು. ಪಂತೊಡು ಸೋತಿನ ದೈವ ಜುಮಾದಿ ತನ್ನ ಅಸರನ್ನು ತಗ್ಗಿಸಾಯಿನ ಈ ಏರು ಎಂದು ದೈವ ಬಬ್ಬು ಸ್ವಾಮಿಡ ಕೇನುವೆರು. ಆ ಪೊರ್ತುಗು ದೈವ ಬಬ್ಬು ಸ್ವಾಮಿ ಪನ್ಪೆರು, ಯಾನು ಶಿವಾಂಶ ವೈದ್ಯನಾಥೆ ಕಚ್ಚೂರು ಮಾಲತಿನ ಪುಣ್ಯದ ಗರ್ಭೋಡು ಪುಟ್ಟಿನ ಯಾನು ದೈವರಾಜೆ, ಊರುಗುದಾತೆ ಮಾರಿಗುದೂತೆ ಒರಿವೈದ್ಯನಾಥೆ ಪಂದು ತುಳುವನಾಡಿಡು ಕಾರ್ಣಿಕೊನು ಮೆರೆಯೊಂದು ಬೈದಿನ ದೈವರಾಜೆ ಬಬ್ಬುಸ್ವಾಮಿ ಎಂದು ಪನ್ಪೆರು. ಇನಿರ್ದು ಬೊಕ್ಕ ಯಾನು ತುಳುನಾಡು ಓಲು ಮಾತ ಶಾಂತ ರೀತಿಡು ನೆಲೆಯಾಪನ ಅಲ್ಪ ಎನ್ನ ಬಲತ್ತ ಬಾಗುಡು ಈ ನೆಲೆಯಾದ ತುಳುನಾಡನು ರಕ್ಷಣೆ ಮಲ್ಪೊಡು ಒಂದು ದೈವ ಜುಮಾದಿಡ ಪನ್ಪೆರು. ಆ ಪ್ರಕಾರವಾದ ಇನಿಕ್ಲ ತುಳುನಾಡು ದೈವ ಜುಮಾದಿ ಬಾಯಿ ಬರಂದಿನವರಿ ಬಂಟನ ಪತೊಂದು ತುಳುನಾಡದ ರಕ್ಷಣೆ ಮಲ್ತೊಂದುಲ್ಲೇರು.
ದೂರದ ಕಿರಿಟುಲ್ಲೆ ಉರಿ ಕಣ್ಣದಾಯೆ ಆಯನ ವರಯಿಯೇ ಬಬ್ಬು ಸ್ವಾಮಿಯೇ. ದೂರದ ಗಿರಿಟುಲ್ಲೆ ಉರಿ ಕಣ್ಣದಾಯೆ ಆಯನ ವರಯಿಯೇ ಬಬ್ಬು ಸ್ವಾಮಿಯೇ. ಕಚ್ಚೂರ ಮಣ್ಣ ಬೊಲ್ಕಿರಿಯಾಂಡು ಬಾಲದ.